ಹಾಯ್ ಎಲ್ಲರಿಗೂ, welcome to Sushila Kannada vlogs. ಇವತ್ತು ನಾನು ರಾಗಿ ಅಂಬ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ರಾಗಿ ಅಂಬ್ಲಿನ ತುಂಬ ಜನ ತುಂಬ ಥರ ಮಾಡ್ತಾರೆ. ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡ ಯಾವ ಥರ ಮಾಡ್ತೀವಿ, ಅದ್ರಾಗೂ ಬೆಳಗಾವಿ ಸೈಡ್ ಯಾವ ಥರ ಮಾಡ್ತೀವಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿರಿ, ಬೆಳಗ್ಗೆನ ಒಂದು ಸ್ವಲ್ಪ ಮೊಸರು ಐತಲ್ಲ, ಅದನ್ನ ಮಜ್ಜಿಗೆ ಮಾಡೀನಿ. ಈ ಥರ ಕಡಿಬೇಕು. ಮಜ್ಜಿಗೆ ಮಾಡಿದ ನಂತರ ನಾನು ಎಷ್ಟು ಈಗ ನಾನು ಈ ಪಾತ್ರೆ ತುಂಬ ಅಂಬ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಸ್ಪೂನ್ನಿಂದ ಒಂದು ಮೂರು ಮೂರು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಜರಡಿ ಹಿಡಿದು ಹಿಡಿದುಬಿಟ್ಟು ಮೊದಲು ಡಬ್ಬ್ಯಾಗ ಹಾಕಿಟ್ಟೇನಿ ಹಿಟ್ಟು. ನೋಡಿರಿ, ಮೂರು ಸ್ಪೂನ್ ಆದರೆ ಈ ಪಾತ್ರೆ ತುಂಬ ಆಗುತ್ತೆ. ಹಾಗಾಗಿ ಈ ಥರ ಹಾಕಿಡಬೇಕು. ಇದನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋದು. ಈ ಥರ ಮಾಡೋದ್ರಿಂದ ಹಿಟ್ಟು ಎಷ್ಟು ಚೆನ್ನಾಗಿ ನೆನಿತೈತ್ಲ ಅಷ್ಟು ರಾಗಿ ಅಂಬ್ಲಿ ಟೇಸ್ಟ್. ರಾಗಿ ಅಂಬ್ಲಿ ಅಷ್ಟೇ ಅಲ್ಲ, ನೀವು ಯಾವುದೇ ಅಂಬ್ಲಿ ಮಾಡೋರಿದ್ರಂದ್ರೆ ಟೇಸ್ಟ್ ರುಚಿ ಆಗ್ತೈತಿ. ಮತ್ತು ಅದು ಹಿಟ್ಟು ನೆನೆಯೋದ್ರಿಂದ ಒಂಥರ ಗಟ್ಟಿ ಆಗ್ತೈತಿ. ಇಲ್ಲ ಅಂತಂದ್ರೆ ನೀವು ನೀರು ಒಂದು ಕಡೆ ಮತ್ತು ಹಿಟ್ಟು ಒಂದು ಕಡೆ ಆಗಿಬಿಡ್ತೈತಿ. ಈ ಥರ ಭೀ ನಾವು ಬೆಳಗ್ಗೆನ ನೀವು ಹತ್ತು ಗಂಟೆಗೆ ಅಂಬ್ಲಿ ಮಾಡ್ಕೊರ್ನ ಬೆಳಗ್ಗೆ ಎದ್ದ ಕೂಡಲೇ ಈ ಥರ ನೆನೆಯಕ್ಕೆ ಇಟ್ಬಿಟ್ರೆ ಭೀ ನಡಿತೈತಿ. ಇಲ್ಲ ಅಂತಂದ್ರೆ ನೀವು ರಾತ್ರಿನ ಮಜ್ಜಿಗೆ ಮಾಡಿ ಇಟ್ಟು ಹಿಟ್ಟು ಹಾಕಿಬಿಟ್ರಿ ಅಂದ್ರೆ ತುಂಬಾ ಚೆನ್ನಾಗಿ ಆಗ್ತೈತಿ. ನಮ್ಮ ಮೊದಲಿಂದ ಭೀ ನಮ್ಮ ಅಜ್ಜಿ ಅದು ಅದೇ ಥರ ಮಾಡ್ತಾರೆ. ನಮ್ಮ ಕಡೆ ಹುಳಿ ಕಲ್ ಹುಳಿ ಕಲ್ಸೋದತ್ತಂತಾರು. ನೋಡಿರಿ, ಇಲ್ಲಿ ನಾನು ಕುಟ್ಟೋ ಕಲ್ದಾಗ ನಾನೇನು ಇಲ್ಲಿ ನೀವು ಬೇಕಾದ್ರೆ ಕೊತ್ತಂಬರಿ ಕೂಡ ಹಾಕೋಬೋದು. ನಾ ಜಸ್ಟ್ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ ಹಾಗೆ ಜೀರಿಗೆ ಹಾಕಿಬಿಟ್ಟು ಸಣ್ಣ ಕುಟ್ಕೋತಾ ಇದ್ದೀನಿ. ಕೊತ್ತಂಬರಿ ಹಾಕಿರ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಕುಡಿ ಒಳದಾಗ ಬರೀ ಬಾಯಾಗದು ಬರ್ತೈತಿ ಅಂತೇಳಿ. ಹಾಗಾಗಿ ನಾನು ಇಲ್ಲಿ ಕೊತ್ತಂಬರಿ ಹಾಕಿಲ್ಲ. ನೀವು ಕೊತ್ತಂಬರಿ ಕೂಡ ಹಾಕಿ ಸಣ್ಣ ಜಜ್ಕೋಬೋದು. ಈ ಥರ ಸಣ್ಣ ಜಜ್ಜಿರಂದ್ರೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನ ಹಾಕಬೇಕು. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿ ಬರ್ತೈತಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ರಿ. ನಾನು ಮೊದಲೇ ಹೇಳ್ತಾ ಇದ್ದೆ, ರಾತ್ರಿ ಹಿಟ್ಟೇನ ನೀವು ಹೇಳಿದ್ನಲ್ವ, ರಾತ್ರಿ ನಮ್ಮ ಕಡೆ ಹುಳಿ ಕಲ್ಸೋದಂತಾರು. ಆ ಥರ ಮಾಡೋದ್ರಿಂದ ಎಣ್ಣು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಅಂಬ್ಲಿ. ರಾತ್ರಿ ನೀವು ಮಜ್ಜಿಗೆ ಒಳಗನ ಹಿಟ್ಟು ಹಾಕಿ ಇಟ್ಟು ಬಿಡ್ರಿ. ನೋಡಿರಿ, ಈ ಕಡೆ ನಾನು ಇದನ್ನ ಕುಟ್ಟಿ ಕೂಡ ಇಟ್ಕೊಂಡೀನಿ. ಒಂದು ಕಡೆನ ನನ್ನ ಪಾತ್ರೆ ಒಳಗೆ ನೀರು ಕೂಡ ಇಟ್ಟೀನಿ. ನೋಡಿರಿ, ಕುದಿಯುವಂಥ ನೀರು, ಆಗ ನೀವು ತಣ್ಣೀರು ಹಾಕಿ ಮಾಡಬಾರ್ದು, ಕುದಿಯುವಂಥ ನೀರು ಹಾಕಬೇಕು. ನೋಡಿರಿ, ನಾನು ಇಲ್ಲಿ ಇಟ್ಟೇನಿ.
ನೀವು ಈಗೇನು ಹಿಟ್ಟು ಕಲಸಿ ಇಟ್ಬಿಟ್ಟು ಆಗ ನೀವು ತಣ್ಣೀರು ಹಾಕಿ ಮಾಡಿಬಿಟ್ರಿ ಅಂದ್ರೆ ಅಷ್ಟೊಂದು ಚೆನ್ನಾಗಿ ಅರೋದಿಲ್ಲ, ಅದು ಚೆನ್ನಾಗಿ ಆಗೋದಿಲ್ಲ. ಈ ಥರ ಕುದಿಯುವಂಥ ನೀರು ಹಾಕಿಬಿಟ್ರಂದ್ರೆ ಬೇಗನೆ ಆಗಿಬಿಡ್ತೈತಿ, ಭಾಳ ಟೈಮ್ ತೊಗೊಂಗಿಲ್ಲ. ಒಂದು ಮೂರ್ನಾಲ್ಕು ನಿಮಿಷನ್ಯಾಗ ಅಂದ್ರೆ ರೆಡಿ ಆಗಿಬಿಡ್ತೈತಿ ಅಂಬಲಿ. ನೋಡಿರಿ, ನಾನು ಬೆಳಗ್ಗೆನೇ ಕಲಸಿಟ್ಟೀನಿ, ಈಗ ಟೈಮ್ ಹತ್ತು ಗಂಟೆ ಆಗೈತಿ. ನೋಡಿರಿ ಎಷ್ಟು ಈ ಪಾತ್ರೆ ತುಂಬ ಆಗ್ತೈತಿ ಅಂತ ಏನು ಇಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕೈ ಆಡಿಸ್ಕೋತಾನೆ ಇರಬೇಕು. ಇಲ್ಲ ಅಂತಂದ್ರೆ ತಳ ಹಿಡ್ಕೋತೈತಿ, ರಾಗಿ ಹಿಟ್ಟು ಜಿಗಿಟಿರ್ತೈತ್ಲ, ಹಾಗಾಗಿ ಈ ಥರ ಕಂಟಿನ್ಯೂ ಆಗಿ ತಿರ್ಸ್ಕೋತ ಇರಬೇಕು. ನೋಡಿರಿ, ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಜೀರಿಗೆ ಅದು ಏನಿತ್ತಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಅಂಬ್ಲಿ ನೋಡಿದಾಗ ಅದು ಎಲ್ಲ ನಮ್ಗೆ ನೆನಪು ಬರ್ತೈತಿ. ನಾವು ಸಣ್ಣಾಗಿರ್ತಾಗ ಅದು ಎಲ್ಲ ಸ್ಕೂಲ್ದಿಂದ ಬಂದ ಕೂಡಲೇ ನಮ್ಮ ಕಡೆ ಸಂಜೆ ಅಂಬ್ಲಿ ಮಾಡ್ತಿರಲ್ಲ, ಸ್ಕೂಲ್ದಿಂದ ಬಂದ ಕೂಡಲೇ ನಮ್ಗೆ ಹಿಂಗೆ ಈ ಥರ ತಿರುವಾಕ ಹಚ್ಬಿಡ್ತಿರು. ಅಂದ್ರೆ ಹಿಂಗೆ ಬಿಟ್ಟು ಸ್ವಲ್ಪ ಬಿಟ್ಟು ಮತ್ತು ತಿರುವುದತ್ತೆ ನಮ್ಗೆ ಗೊತ್ತಿಲ್ಲ ಆಗ್ತಿತ್ತು, ಕಂಟಿನ್ಯೂ ತಿರುವಾಕ ಹಚ್ಬಿಡ್ತಿರು ಮನ್ಯಾಗ, ಕೈ ನುಸ್ತಿತ್ತು. ಇವಾಗ ಗೊತ್ತಾಯಿತು ಹಿಂಗೆ ಕುದಿಯುವಂಥ ನೀರು ಹಾಕಿಬಿಟ್ರೆ ಜಾಸ್ತಿ ಏನು ತಿರುವಾಕತ್ತಲ್ಲ, ಬೇಗನೆ ಆಗಿಬಿಡ್ತೈತಿ. ನೆನಪು ಬರ್ತೈತಿ ನಮ್ಗೆ. ಅವಾಗೆಲ್ಲ ಸಣ್ಣವ್ರಂದರೆ ಭಾಳ ತನಕ ಕೂಡಿರ್ಬೇಕಾಗ್ತೈತಲ್ಲ. ಈ ಥರ ಕಂಟಿನ್ಯೂ ಆಗಿ ಕೈ ಆಡಿಸ್ಕೊತಿರ್ಬೇಕು. ಏನು ಕುದಿಯೋ ನೀರು ಹಾಕಿದೆವು ಬೇಗನೆ ಆಗ್ತೈತಿ. ಮತ್ತು ಇಲ್ಲಿ ಒಂದು ನೀವು ಟಿಪ್ಸ್ ಫಾಲೋ ಮಾಡಬೇಕು. ಒಂದು ಕುದಿ ಬತ್ತು ಅನ್ಗುಡ್ದಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಕುದಿ ಬತ್ತು ಅನ್ಗುಡ್ದ ಬಂದ್ ಮಾಡಬಾರ್ದು. ಗ್ಯಾಸ್ ಉರಿನ ಲಾಸ್ಟಿಗೆ ಏನು ಚೆನ್ನಾಗಿ ಕುದೀತಿರ್ತೈತಿ ಆವಾಗ ನೀವು ಗ್ಯಾಸ್ ಉರಿ ಜೋರು ಮತ್ತು ಸಣ್ಣ ಇಟ್ಟಿಟ್ಟು ನೀವು ಕುದಿಸ್ಬೇಕು. ಎಷ್ಟು ಚೆನ್ನಾಗಿ ನೀವು ಕುದಿಸ್ತಿರ್ಲ ಆ ನೀರಿನ ಒಳಗೆ ಆ ರಾಗಿ ಹಿಟ್ಟಾಗಿರ್ಬೋದು, ಅದು ಮಜ್ಜಿಗೆ ಆಗಿರ್ಬೋದು, ಎಲ್ಲ ಮಿಕ್ಸ್ ಆಗಿ ಒಂದೇ ಗಟ್ಟಿ ಆಗ್ತೈತಿ, ಒಂದೇ ಲೆವೆಲ್ಗೆ ಬರ್ತೈತಿ. ಏನು ನೀರದು ಏನು ಮ್ಯಾಲೆ ನಿಲ್ಲಂಗಿಲ್ಲ, ಮತ್ತು ಕೆಳಗೆ ಹಿಟ್ಟು ಕುಡೋದು ಆ ಥರ ಏನೂ ಆಗೋದಿಲ್ಲ. ನೀವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುದಿಸ್ತೀರಿ ಹಾಗೆ ರಾಗಿ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆದಿರ್ತಿರ್ಲ, ನೆನಿಬೇಕದು ಮಜ್ಜಿಗೆ ಒಳಗೆ. ರಾತ್ರಿ ಆ ಥರ ಇಟ್ಟರೆ ಭೀ ನಡಿತೈತಿ, ಇಲ್ಲ ಬೆಳಗ್ಗೆ ಕೂಡ ನೀವು ಒಂದು ನಾಲ್ಕು ತಾಸು ನೆನೆಯಕ್ಕೆ ಇಟ್ಟರೆ ಭೀ ನಡಿತೈತಿ. ಆ ಥರ ಮಾಡೋದ್ರಿಂದ ಆ ತಿಕ್ನೆಸ್ ಏನಿರ್ತೈತಿಲ್ಲ ಒಂದೇ ಲೆವೆಲ್ ಇರ್ತೈತಿ, ಮೇಲ್ಗಡೆದು ನೀರದು ಏನೂ ನಿಲ್ಲಂಗಿಲ್ಲ. ನೀವು ಚೆನ್ನಾಗಿ ಕುದಿ ಬಂದ್ರೆ ಭೀ ಗ್ಯಾಸ್ ಉರಿ ಸಣ್ಣ ಇಡೋದು ಜೋರು ಇಡೋದು ಈ ಥರ ಮಾಡಬೇಕು. ಅಂಬ್ಲಿ ಮಾಡಬೇಕಾದ್ರೂ ಕೂಡ ಭೀ ಒಂದು ಮೆಥಡ್ ಐತಿ, ಆ ಥರನ ಮಾಡ್ರಣ ಅಂಬ್ಲಿ ಟೇಸ್ಟ್ ಬರ್ತೈತಿ. ನೋಡಿರಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ನೀವು ರಾಗಿ ಅಂಬ್ಲಿ ಅಂತೂ ಎರಡು ದಿವ್ಸ ಇಟ್ಟು ಕುಡಿದ್ರೆ ಭೀ ಏನೂ ಆಗಂಗಿಲ್ಲ, ಅದೇನೂ ಹಾಳಾಗೋದಿಲ್ಲ, ಅಷ್ಟೇ ಚೆನ್ನಾಗಿರ್ತೈತಿ. ನೀವು ನೋಡ್ಬೋದು ಈಗ ಚೆನ್ನಾಗಿ ಕುದೈತಿ. ಆಫ್ ಮಾಡಿ ನಾನು ನೋಡಿರಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ. ತುಂಬಾ ಚೆನ್ನಾಗಿರ್ತೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೇಸಿಗೆಗಂತೂ ತುಂಬಾ ಆರೋಗ್ಯಕರವಾದದ್ದು ಇದು. ಎಲ್ಲರಿಗೂ ಬಾಯ್ ಬಾಯ್.